ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಾಜ್ಞ ಲಿಂಗರಾಜು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಮ್ಯಕ್ ಲಿಂಗರಾಜು.
ನಮ್ಮ ತಂದೆ ತಾಯಿ ಹೆಸರು ಅಕ್ಷತಾ ರವೀಂದ್ರ ಕುಮಾರ್ ಹಾಗೂ ಲಿಂಗರಾಜು ಅನಿಲ್ ಕುಮಾರ್. ನಾವು ವಿಜಯಪುರದವರು. ನಾವು ಶ್ಲೋಕವನ್ನು ಹಾಡುತ್ತಿದ್ದೇವೆ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ವಂದೇ ಪಾರ್ವತಿ ಪರಮೇಶ್ವರೌ. ಧನ್ಯವಾದಗಳು.
ಧನ್ಯವಾದಗಳು.
ವಾಗರ್ಥವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗದಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ವಂದೇ ಪಾರ್ವತಿ ಪರಮೇಶ್ವರೌ. ಇದು ಮಹಾಕವಿ ಕಾಳಿದಾಸರು ರಚಿಸಿದ ರಘುವಂಶ ಮಹಾಕಾವ್ಯದ ಆರಂಭಿಕ ಶ್ಲೋಕವಾಗಿದೆ. ಕಾಳಿದಾಸರು ಹೇಳುತ್ತಾರೆ, ವಾಕು ಮತ್ತು ಅರ್ಥ ಅಂದರೆ ಶಬ್ದ ಮತ್ತು ಅರ್ಥಕ್ಕಿರುವ ಭಾವಗಳನ್ನು ಹೇಗೆ ಬೇರ್ಪಡಿಸಲು ಸಾಧ್ಯವಿಲ್ಲವೋ ಹಾಗೆ ಪಾರ್ವತಿ ಪರಮೇಶ್ವರರು ತಂದೆ ತಾಯಿಯರ ರೂಪದಲ್ಲಿರುವರು. ಈ ಶ್ಲೋಕದ ಮುಖೇನ ಅವರಿಗೆ ವಂದಿಸುತ್ತೇನೆ ಎಂದಿದ್ದಾರೆ. ಮಹಾದೇವನ ಗಣಗಳಲ್ಲಿ ನಂದಿ, ಭೃಂಗಿ, ಶೃಂಗಿ, ಗಣಪತಿ ಹಾಗೂ ವೀರಭದ್ರ ಶಿವನ ಜೊತೆಯಲ್ಲೇ ಇರುತ್ತಾರೆ. ಇದರಲ್ಲಿ ಭೃಂಗಿ ಒಬ್ಬ ಮಹಾಶಿವಭಕ್ತ. ಇವರು ಶಿವನನ್ನಲ್ಲದೆ ಬೇರೆ ಯಾರಿಗೂ ನಮಸ್ಕಾರ ಮಾಡುತ್ತಿರಲಿಲ್ಲ. ಒಮ್ಮೆ ಕೈಲಾಸದಲ್ಲಿ ಶಿವನ ತೊಡೆಯ ಮೇಲೆ ಪಾರ್ವತಿ ಕುಳಿತಿರುತ್ತಾಳೆ. ಭೃಂಗಿ ಅದನ್ನು ಕಂಡು ಪಾರ್ವತಿ ಶಿವನ ತೊಡೆಯ ಮೇಲಿದ್ದರಿಂದ ಹಾವಿನ ರೂಪ ತಾಳಿ ಶಿವನ ಕತ್ತಿನ ಸುತ್ತ ಪ್ರದಕ್ಷಿಣೆ ಹಾಕಿ ಹೊರಡುತ್ತಾನೆ. ಶಿವನು ಭೃಂಗಿಯ ತಪ್ಪು ತಿಳುವಳಿಕೆ ಹೋಗಲಾಡಿಸಲು ಅರ್ಧನಾರೀಶ್ವರ ರೂಪ ಧರಿಸುತ್ತಾನೆ. ಆಗ ಭೃಂಗಿ ಇಲಿಯ ವೇಷ ಧರಿಸಿ ಶಿವನ ಪಾದದ ಸುತ್ತ ಪ್ರದಕ್ಷಿಣೆ ಹಾಕುತ್ತಾನೆ. ಎಷ್ಟೋ ಬಾರಿ ತಿಳುವಳಿಕೆ ಹೇಳಿದ್ದ, ಪಾರ್ವತಿಯನ್ನು ಕಡೆಗಣಿಸಿದ್ದರಿಂದ ನಿನ್ನಲ್ಲಿರುವ ನನ್ನ ಅಂಶ ನಶಿಸಿ ಹೋಗಲಿ ಎಂದು ಶಾಪ ಕೊಡುತ್ತಾಳೆ. ಶಿವನ ತತ್ವವಾದ ಮೂಳೆ ಹಾಗೂ ಸ್ನಾಯುಗಳು ಉಳಿದು ಅಸ್ಥಿಪಂಜರವಾಗಿ ನೆಲಕ್ಕುರುಳುತ್ತಾನೆ. ಕೈಲಾಸದಲ್ಲಿದ್ದ ಕಾರಣ ಅವನ ಪ್ರಾಣ ಹಾಗೆಯೇ ಇರುತ್ತದೆ. ಇದರಿಂದ ಭೃಂಗಿ ತನ್ನ ತಪ್ಪಿನ ಅರಿವಾಗಿ ದುಃಖದಿಂದ ಪಾರ್ವತಿಯನ್ನು ಕ್ಷಮಿಸುವಂತೆ ಕೇಳಿಕೊಳ್ಳುತ್ತಾನೆ. ಆಗ ವಾತ್ಸಲ್ಯಮಯಿಯಾದ ಪಾರ್ವತಿಯು ಭೃಂಗಿಯನ್ನು ಕ್ಷಮಿಸಿ ಮತ್ತೆ ಮೊದಲಿನಂತಾಗಲು ಅನುಗ್ರಹಿಸಿದಾಗ ಭೃಂಗಿಯು ಅದಕ್ಕೆ ಒಪ್ಪುವುದಿಲ್ಲ. ಅಮ್ಮ, ನನ್ನ ಈ ಅವತಾರ ಎಲ್ಲರಿಗೂ ಪಾಠವಾಗಲಿ ಎಂದು ಹೇಳುತ್ತಾನೆ. ಅವನ ಅಸ್ಥಿಪಂಜರಕ್ಕೆ ಆಧಾರವಾಗಿ ಇನ್ನೊಂದು ಕಾಲನ್ನು ಕೊಡುತ್ತಾರೆ. ಅಂದಿನಿಂದ ಮೂರನೇ ಕಾಲಿನಿಂದ ತನ್ನ ಶರೀರ ಭಾರವನ್ನು ಹೊತ್ತು ನಡೆದಾಡುತ್ತಾನೆ. ಈ ರೀತಿ ಕಣ್ಣಿನ ರೆಪ್ಪೆಗಳು ಒಂದನ್ನೊಂದು ಹೇಗೆ ಬಿಟ್ಟಿರುವುದಿಲ್ಲವೋ ಹಾಗೆ ಶಿವಪಾರ್ವತಿಯರು ಜಗತ್ತಿನ ತಂದೆ ತಾಯಿಯರು. ಅವರಿಗೆ ನಮ್ಮ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸೋಣ. ಧನ್ಯವಾದಗಳು.